ನಮಸ್ತೆ. ಹಾಗೇ ಸುಮ್ಮನೆ ವೀಕೆಂಡ್ ವಿತ್ ಶಾಂತಲಾ ಮಾತುಕತೆಗೆ ಮತ್ತೊಮ್ಮೆ ತಮಗೆಲ್ಲ ಸ್ವಾಗತ. ತಾವೆಲ್ಲರೂ ಆರಾಮವಾಗಿದ್ದೀರಾ, ಸಂತೋಷವಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಮನದಾಳದ ಮಾತನ್ನು ತಮ್ಮೊಂದಿಗೆ ಹಂಚ್ಕೊಳ್ತೀನಿ. ಬಹಳ ವರ್ಷಗಳ ಹಿಂದೆ ನಡೆದ ಒಂದು ನೈಜ ಘಟನೆ, ಎಲ್ಲೋ ಕೇಳಿ ಎಲ್ಲೋ ಓದಿದ ನೆನಪು. ಮುಂಬೈಯಲ್ಲಿ ತಾಯಿ ಮಗ ಒಂದು ಮನೆಯಲ್ಲಿ ವಾಸವಾಗಿರ್ತಾರೆ. ಮಗ ಆಫೀಸಿಗೆ ಹೊರಟಿರ್ತಾನೆ. ಬೆಳಗ್ಗೆ 7 ಗಂಟೆಯ ಸಮಯ. ಅಮ್ಮ, ನಾನು ಆಫೀಸಿಗೆ ಹೋಗಿ ಬರ್ತೀನಿ ಅಂತ ಹೇಳ್ತಾನೆ. ತಾಯಿ ಹೇಳ್ತಾಳೆ, ತಿಂಡಿ ತಿನ್ಕೊಂಡು ಹೋಗೋ ಅಂತ. ಇಲ್ಲ ಇಲ್ಲ, ನಂಗೆ ಟೈಮ್ ಆಗೋಯ್ತು, ಇವತ್ತು ತಿಂಡಿ ಬೇಡ, ಪರವಾಗಿಲ್ಲ, ನಾನು ಅಲ್ಲೇ ಎಲ್ಲಾದರೂ ತಿಂದ್ಕೊಳ್ತೀನಿ, ಹೋಗ್ತೀನಿ ಅಮ್ಮ ಅಂತ ಹೇಳ್ತಾನೆ. ಹೋಗ್ತೀನಿ ಅಂತ ಹೇಳಬೇಡ ಮಗನೇ, ಹೋಗಿ ಬರ್ತೀನಿ ಅಂತ ಹೇಳು ಅಂತ ಹೇಳ್ತಾಳೆ. ಆದರೂ ನೀನು ಇವತ್ತು ತಿಂಡಿ ತಿನ್ಕೊಂಡೇ ಹೋಗಬೇಕು ಅಂತ ಹೇಳಿ ಗಲಾಟೆ ಮಾಡಿ ಮಗನನ್ನು ಹಿಡಿದು ಕೂರಿಸಿ ತಿಂಡಿ ತಿನ್ನಿಸ್ತಾಳೆ. ಅವನು ತಿಂಡಿ ತಿಂದು ಆ ಬಸ್ ಸ್ಟಾಪ್ ಹತ್ರ ಹೋದಾಗ ಅವನಿಗೆ ಗೊತ್ತಾಗುತ್ತೆ ಆ ಬಸ್ ಹೊರಟು ಹೋಗಿರುತ್ತೆ ಅಂತ. ವಾಪಸ್ ಮನೆಗೆ ಬರ್ತಾನೆ, ಬೈಕೊಂಡು ಕೂತ್ಕೊಳ್ತಾನೆ. ನಂದು ಒಂದು ದಿನದ ಲೀವು ಹೋಯ್ತು, ನಿನ್ನಿಂದ ಒಂದಿನದ ಸಂಬಳ ಹೋಯಿತು, ನಿನ್ನಿಂದ ನನಗೆ ಬಸ್ ಮಿಸ್ ಆಯಿತು, ಒಂದಿನ ತಿಂಡಿ ತಿಂದಿದ್ರೆ ಏನಾಗ್ತಾಯಿತ್ತು, ಹೀಗೆಲ್ಲ ಬೈಕೊಂಡು ಕೂತಿರ್ತಾನೆ. ತಾಯಿ ಸುಮ್ಮನೆ ಇರ್ತಾಳೆ, ಏನು ಮಾತನಾಡೋದೇ ಇಲ್ಲ. ತನ್ನ ಕಡೆಯಿಂದ ತಪ್ಪಾಯ್ತೇನೋ ಅಂತ ಆಕೆಗೂ ಅನ್ನಿಸ್ತಾ ಇರುತ್ತೆ. ಹಾಗೆ ಸಮಯ ಕಳೆಯುತ್ತೆ. 1 ಗಂಟೆ ನ್ಯೂಸ್ ಆನ್ ಮಾಡ್ತಾನೆ. ಆವಾಗ ಒಂದು ಬ್ರೇಕಿಂಗ್ ನ್ಯೂಸ್ ಬರುತ್ತೆ. ಅವನು ಹೋಗಬೇಕಾಗಿದ್ದ ಬಸ್ಸು, ಆಫೀಸ್ ಬಸ್ಸು ಆಕ್ಸಿಡೆಂಟ್ ಆಗಿರುತ್ತೆ. ಸುಮಾರು ಜನ ಸಾವು ನೋವನ್ನು ಅನುಭವಿಸಿರ್ತಾರೆ. ಆಗ ಅವನ ತಾಯಿ ಕಡೆ ಮುಖ ನೋಡ್ತಾನೆ. ತಾಯಿಯ ಕಣ್ಣಲ್ಲಿ ನೀರು ತುಂಬಿರುತ್ತೆ, ಇವನ ಕಣ್ಣಲ್ಲೂ ನೀರು ತುಂಬುತ್ತೆ. ಕಾರಣ ಇಲ್ದಲೇ ಯಾವುದು ಕೆಲಸ ಅಥವಾ ಯಾವುದು ಘಟನೆ ನಡೆಯೋದಿಲ್ಲ ಅನ್ನೋದಕ್ಕೆ ನಾನಿದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅವನವತ್ತು ಆ ಬಸ್ಸಲ್ಲಿ ಹೋಗಬೇಕಾಗಿತ್ತು, ಅದನ್ನು ತಾಯಿ ತಡಿಲಿಲ್ಲ. ಆ್ಯಕ್ಚುಲಿ ಅದು ಯಾವುದೋ ಕಾರಣದಿಂದ ವಿಳಂಬ ಆಯಿತು ಅಷ್ಟೆ. ಹಿರಿಯರಿಗೆ ಹೇಳಿ ಹೋಗೋ ಒಂದು ರೂಢಿ ಆವಾಗ ಇತ್ತು, ಇವಾಗಲೂ ಕೆಲವರಲ್ಲಿ ಇದ್ದೇ ಇದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ನಾನು ಕೇಳಿರುವ ಕಂಪ್ಲೇಂಟ್ ಏನಪ್ಪ ಅಂದರೆ, ಮನೆಯಿಂದ ಹೋಗುವಾಗ ಮಕ್ಕಳಾಗಲಿ ಹಿರಿಯರಾಗಲಿ ಹೇಳೋದೇ ಇಲ್ಲ, ಬಾಗಿಲು ಎಳ್ಕೊಂಡು ಹೊರಟೋಗ್ತಾರೆ, ಎಲ್ಲರ ಹತ್ರನೂ ಒಂದೊಂದು ಕೀ ಇರುತ್ತೆ ಅಂತ. ನೋಡಿ, ಮನೆಯಲ್ಲಿ ಯಾರೇ ಇರಲಿ, ಹಿರಿಯರಾಗಲಿ ಕಿರಿಯರಾಗಲಿ, ಅವ್ರಿಗೆ ಹೇಳಬೇಕು ಹೋಗಿ ಬರ್ತೀನಿ ಅಂತ. ಅದು ನಮಗೋಸ್ಕರ ಅಲ್ಲ. ಎಷ್ಟೊಷ್ಟು ಜನಕ್ಕೆ ಅನಿಸುತ್ತೆ, ಯಾಕೆ ಹೇಳಬೇಕು ನಾನು, ನನಗಷ್ಟು ಸ್ವಾತಂತ್ರ್ಯ ಇಲ್ವಾ, ನಾನು ಯಾವಾಗ ಬೇಕೋ ಹೋಗ್ತೀನಿ, ಯಾವಾಗ ಬೇಕೋ ಬರ್ತೀನಿ. ಇದು ಸ್ವಾತಂತ್ರ್ಯದ ಪ್ರಶ್ನೆ ಅಲ್ಲ.
ನಾನು ಹೋಗಿ ಬರ್ತೀನಿ ಅಂತ ಹೇಳಿದಾಗ ಅಲ್ಲಿ ಮನೆಯಲ್ಲಿ ಇರುವ ಹಿರಿಯ ಜೀವ ಇರುತ್ತಲ್ಲ, ಆ ಜೀವ ಹೇಳುತ್ತೆ, ಹೋಗ್ಬಾ, ಒಳ್ಳೇದಾಗಲಿ, ಸುಖವಾಗಿ ಹೋಗ್ಬಾ, ಆರಾಮವಾಗಿ ಹೋಗ್ಬಾ, take care of yourself, have a nice day, ಏನೋ ಒಂದು ವಿಶ್ ಮಾಡಿ ಕಳಿಸ್ತಾರೆ. ಆ ವಿಶ್ ಅಥವಾ ಆ ಆಶೀರ್ವಾದ ಇದೆಯಲ್ಲ, ಅದು ನಮ್ಮನ್ನು ಕಾಪಾಡುತ್ತೆ. ನಾವು ಅವ್ರಿಗೆ ಹೇಳೋದ್ರಿಂದ ನಾವು ನಮ್ಮ ಸ್ವತಂತ್ರವನ್ನು ಕಳ್ಕೊಂಡು ಬಿಡ್ತೀವಿ ಅಂತಲ್ಲ. ಮೊನ್ನೆ ಅಷ್ಟೇ ಮಾತಾಡ್ತಾ ಯಾರ ಹತ್ರ ನಾವು ಕೇಳಿದೆ, ನೋಡು ಎಷ್ಟೊತ್ತಾಯ್ತು ಹೋಗಿ, ಒಂದು ಫೋನ್ ಕೂಡ ಮಾಡಲಿಲ್ಲ, ಮಾಡಿ ಹೇಳ್ಬೋದಿತ್ತಲ್ವ, ಮನೆಯಲ್ಲಿ ಕಾಯ್ತಾ ಇರ್ತೀವಿ ಅಂತ, ಲೇಟಾಗಿ ಬರ್ತೀವಿ ಅಂತ ಹೇಳ್ಬೋದಿತ್ತಲ್ವಾ ಅಂತ ನನ್ನ ಗೆಳತಿ ಹೇಳಿದಾಗ ನನಗೂ ಅನ್ನಿಸ್ತು, ಹೌದು, ಒಂದು ಫೋನ್ ಮಾಡಿ ಒಂದು ಮೆಸೇಜ್ ಹಾಕೋದ್ರಲ್ಲಿ ತಪ್ಪೇನಿದೆ ಅಂತ. ನೋಡಿ, ಮನೆಯಲ್ಲಿ ಕೂತ ಹಿರಿಯ ಜೀವ ಅವ್ರು ಎಲ್ಲಾದರೂ ಇರಲಿ, ಸುಖವಾಗಿರಲಿ, ಸರಿಯಾಗಿದ್ದಾರಾ ಅನ್ನೋ ಒಂದು ವಿಚಾರ ನನಗೆ ತಿಳಿಲಿ ಅಂತ ಕಾಯ್ತಿರುತ್ತೆ ಹೊರತು ಅವ್ನು ಬೇಗ ಬರಲಿ ಮನೆಗೆ ಅನ್ನೋದೇನು ಅವ್ರ ಭಾವನೆ ಆಗಿರೋದಿಲ್ಲ. ಆದ್ದರಿಂದ ಒಂದು ಮಾತು, ಒಂದು ಮೆಸೇಜ್ ನಾವು ಅವರಿಗೆ ಕಳಿಸೋದ್ರಿಂದ, ಹೇಳೋದ್ರಿಂದ ಏನಾಗುತ್ತಪ್ಪ ಅಂತಂದರೆ, ಆ ಮನೆಯಲ್ಲಿರೋ ಜೀವ ಏನು ಮಾಡುತ್ತೆ, ಪ್ರಾರ್ಥನೆ ಮಾಡ್ತಾ ಇರುತ್ತೆ. ಅವನು ಎಲ್ಲಾದರೂ ಇರಲಿ, ಸರಿಯಾಗಿರಲಿ, ಸುಖವಾಗಿರಲಿ, ನೆಮ್ಮದಿಯಾಗಿರಲಿ, ಸಂತೋಷವಾಗಿರಲಿ, ಏನು ಆಗದೇ ಇರಲಿ ಅಂತ. ಒಂದು ಪಕ್ಷ ಹೇಳಲಿಲ್ಲ ಅಂದ್ಕೊಳ್ಳಿ, ನಮಗೆ ಆಗಲಿ, ಮಕ್ಕಳ ಮನೆಗೆ ಬೇಗ ಬರಲಿಲ್ಲ ಅಂದರೆ ಏನು ವಿಚಾರಗಳು ಬರ್ತಾ ಇರುತ್ತೆ ಹೇಳಿ? ಅಯ್ಯೋ ಏನಾಯಿತೋ ಏನೋ, ಗಾಡಿ ಕೆಟ್ಟೋಯ್ತೋ ಏನೋ, ಆಕ್ಸಿಡೆಂಟ್ ಆಯಿತೋ ಏನೋ, ಮತ್ತೇನಾಯಿತೋ ಏನೋ, ಈ ಥರ ವಿಚಾರಗಳೇ ಬರ್ತಾ ಇರುತ್ತೆ. ಹಾಗೇನು ಆಗಿರಬೇಕು ಅಂತ ಅಲ್ಲ, ಆದರೆ ಹಾಗೆ ಆಗಿರಬಹುದು ಅನ್ನೋದು ನಮ್ಮ ಮನಸ್ಸಿಗೂ ಬರಲಿಕ್ಕೆ ಶುರು ಆಗುತ್ತೆ. ಅದೇ ರೀತಿ ಹಿರಿಯರ ಮನಸ್ಸಿಗೂ ಆ ವಿಚಾರಗಳು ಬರ್ಬೋದು. ಆ ವಿಚಾರಗಳು ಬರೋದ್ರಿಂದಲೇ ಬಹುಶಃ ಆಗಬಾರ್ದು ಆಗ್ತಾ ಹೋಗೋದು. ಆದ್ದರಿಂದ ಸ್ನೇಹಿತರೆ, ಮನೆಯಲ್ಲಿ ಹಿರಿಯರಿದ್ದರೆ ದಯವಿಟ್ಟು ಅವರಿಗೆ ಹೇಳಿ ಹೋಗಿ, ನಿಮ್ಮ ಮಕ್ಕಳಿಗೂ ಅದನ್ನು ಕಲಿಸಿ. ಅದು ಹೇಳೋದ್ರಿಂದ ಅವರಿಗೆ ನಾವು ಏನೋ ದೊಡ್ಡ ಉಪಕಾರ ಮಾಡ್ತಿದ್ದೀವಿ ಅಂತ ಆಗೋದಿಲ್ಲ, ನಮಗೆ ನಾವೇ ಮಾಡ್ಕೊಳ್ಳೋ ಒಂದು ಉಪಕಾರ. ಈ ಸಂಸ್ಕಾರ ನಮ್ಮೆಲ್ಲರಲ್ಲೂ ಇರಬೇಕು, ಇರುತ್ತೆ. ಭಾರತದಲ್ಲಿ ಈ ಸಂಸ್ಕಾರ ಮೊದಲಿಂದಲೂ ನಡೆದು ಬಂದಿದೆ, ಈಗಲೂ ನಡೀತಾ ಇದೆ, ಮುಂದೆನೂ ನಡಿಬೇಕು ಅಂತ ಹೇಳಿದ್ರೆ ನಾವು ಈ ಸಣ್ಣ ವಿಚಾರವನ್ನು ಎಲ್ಲರಿಗೂ ಹೇಳಬೇಕು. ನಾನಂತೂ ಮನೆಯಲ್ಲಿ ಇರುವ ಹಿರಿಯರಿಗೆ ಹೇಳಿಯೇ ಹೋಗ್ತೇನೆ ಇವತ್ತಿಗೂ. ತಾವು ಹಾಗೆ ಮಾಡ್ತಾ ಇದ್ದರೆ ನನ್ನ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಬರೀರಿ. ತಮಗೂ ಇದು ಸರಿ ಅನಿಸಿದ್ರೆ ಮತ್ತೊಬ್ಬರಿಗೆ ಹೇಳಿ. ನಮಸ್ತೆ, ಮತ್ತೆ ಸಿಗ್ತೀನಿ ಹಾಗೆ ಸುಮ್ಮನೆ ಕಾರ್ಯಕ್ರಮದಲ್ಲಿ.